ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಕಪ್ಪಿಯ ಹಿಡದ ನುಂಗಿದಂಗ ಹಾವ, ನುಗ್ಗಾಕ ಹತ್ತೀರಿ ಒಳ್ಳೆಯವ್ರ ಜೀವ. ಕೋಳಿ ಪಿಳಿ ತಿಂದಂಗ ಬೆಕ್ಕ ಹಿಡ್ಕೊಂಡ ತಿತ್ತೀರಿ ಒಳ್ಳೆಯವ್ರನ್ನ ಬಡಬಡ್ಕೊಂಡ. ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಹೊಲ್ಲ ಮಗ್ಲ ಮನಿ ಮಗ್ಲ ಇರ್ತೇವ ಪ್ರೀತಿ ಮ್ಯಾಗ, ಉಪ್ಪು ತಂದ ಹಾಕಬ್ಯಾಡ್ರಿ ಹಾಲಿನಂತ ಮನುಷ್ಯನ್ಯಾಗ. ನಿಮ್ಮ ಪಲ್ಲಕ್ಕಿ ಹೊತ್ತವ್ರು ಮಳ್ರಂತ, ಊರ್ದ ಮೆರ್ದ ಹೊಂಟಿರಪ್ಪ ಮ್ಯಾಲ ಕುಂತ. ನೊಂದ ಬೆಂದ ಜನ ಒಮ್ಮೆ ರೊಚ್ಚಿಗೆದ್ದಾರ, ಊರ್ ಬಿಟ್ಟ ಓಡ್ತೀರೋ ಹೊಳ್ಳಿ ನಿಂತಾರ. ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಕೋಳಿಗೆ ಚೆಲ್ಲಿದಾಗ ಅಂಗಳದಾಗ ಜ್ವಾಳ, ಸುಳ್ಳು ಹೇಳಿ ಹಚ್ಚಬೇಡ್ರಿ ಜಾತಿ ಜಾತಿ ಜಗಳ. ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಕಲ್ಲು ಒಗದ ಒಡಿಬ್ಯಾಡ್ರಿ ಮನಸ್ಸಿನ ಕನ್ನಡಿಯ ಕಾಜ, ಊರಾಗ ಜಗಳ ಹಚ್ಚಿ ನೀವು ಶಾಣರಾಗಿ ನೋಡ್ಬ್ಯಾಡ್ರಿ ಮೋಜ.